ಬೃಹತ್ ಮರ ಬಿದ್ದು ಸವಾರನೊಬ್ಬ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ನಿನ್ನೆ Jayanagar ದಲ್ಲಿ ನಡೆದಿದೆ. ಸದ್ಯ ನಾನೀಗ ಆ ಒಂದು ಜಾಗದಲ್ಲಿದ್ದೀನಿ. Jayanagar ದ ಫೋರ್ತ್ ಟಿ ಬ್ಲಾಕ್ನ ಸಿಕ್ಸ್ಟೀನ್ತ್ ಕ್ರಾಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಮೊಹಮ್ಮದ್ ಜೊಹೇಬ್ ಅನ್ನೋ ಸವಾರನೊಬ್ಬ ಈ ಒಂದು ಜಾಗದಲ್ಲಿ ಬರ್ತಾನೆ. ಆ ಒಂದು ಸಂದರ್ಭದಲ್ಲಿ ಏಕಾಏಕಿ ಬೃಹತ್ ಮರ ಏನು ನೀವು ನೋಡ್ತಾ ಇದ್ದೀರಾ, ಅದರ ಕಟ್ಟಾಗಿರುವಂತಹ ಮರವನ್ನು, ಈ ಒಂದು ಮರ ಆತನ ಮೇಲೆ ಬೀಳುತ್ತೆ. ಆತ ನೆಲಕ್ಕೆ ಬಿದ್ದಂತಹ ಸಂದರ್ಭದಲ್ಲಿ ಆತನ ಕೈಕಾಲಿಗೆ ಗಂಭೀರವಾಗಿ ಗಾಯ ಆಗುತ್ತೆ. ಕೂಡಲೇ ಸ್ಥಳೀಯರು ಆ ಮರದಡಿ ಸಿಲುಕಿದಂತಹ ವ್ಯಕ್ತಿಯನ್ನು ರಕ್ಷಣೆ ಮಾಡಿ Jayanagar ದ ಮೂರನೇ ಬ್ಲಾಕ್ನಲ್ಲಿರುವಂತಹ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡುವಂತಹ ಒಂದು ಕೆಲಸ ಮಾಡಿದ್ದಾರೆ. ಸದ್ಯ ಆತನಿಗೆ ಚಿಕಿತ್ಸೆ ಮುಂದುವರಿ ಮುಂದುವರೆದಿದೆ. ಇವತ್ತು ಬೆಳಗ್ಗಿನ ಸ್ಕ್ಯಾನಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ಕೈ ಹಾಗೂ ಕಾಲಿಗೆ ಗಂಭೀರವಾಗಿ ಗಾಯ ಆಗಿರೋದು ಕೂಡ ಸ್ಕ್ಯಾನಿಂಗ್ನಲ್ಲಿ ಕೂಡ ಪತ್ತೆಯಾಗಿದೆ. ಸದ್ಯ ಬಿದ್ದಿರುವಂತಹ ಮರವನ್ನು ತೆರವು ಮಾಡುವಂತಹ ಒಂದು ಕೆಲಸವನ್ನು B B M P ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಏನಂದ್ರೆ, ನಿನ್ನೆ ಈ ಒಂದು ದುರಂತದಲ್ಲಿ ಸರಿಸುಮಾರು ಮೂರು ಆ ಮೂರು ಏನು ಐಷಾರಾಮಿ ಕಾರು ಹಾಗೂ ನಾಲ್ಕು ದ್ವಿಚಕ್ರ ವಾಹನಕ್ಕೂ ಕೂಡ ಹಾನಿಯಾಗಿದೆ. ಬೋಲೆನ್ ಆಗಿರ್ಬೋದು, ಫಾರ್ಚುನರ್ ಸೇರಿದಂತೆ ಮೂರು ಕಾರು ಹಾಗೂ ನಾಲ್ಕು ದ್ವಿಚಕ್ರ ವಾಹನಕ್ಕೆ ಹಾನಿಯಾಗಿದೆ. ಅಲ್ಲದೆ ಈ ಮೊಹಮ್ಮದ್ ಜುಹೇಬ್ ಏನಿದ್ದಾನೆ, ಆತ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ನಿನ್ನೆ ಈ ಒಂದು ರೋಡ್ ಈ ಒಂದು ದಾರಿಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಈ ಒಂದು ದುರಂತ ನಡೆದಿರುವಂಥದ್ದು. ಈಗಾಗಲೇ ಮತ್ತೊಂದು ವಿಚಾರ ಏನಂದ್ರೆ, ಈ ಒಂದು ರಸ್ತೆ ಏನಿದೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಕಳೆದ ವರ್ಷ ಕೂಡ ಅದೇ ರೀತಿ ಒಂದು ಘಟನೆ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಆಟೋ ಮೇಲೆ ಮರ ಬಿದ್ದಂತಹ ಸಂದರ್ಭದಲ್ಲಿ ಆಟೋ ಕಂಪ್ಲೀಟ್ ಆಗಿ ಜಖಮ್ ಆಗಿತ್ತು. ಜಖಮ್ ಆಗಿ ಆತ ಮೃತಪಟ್ಟಿದ್ದ, ಅಂದ್ರೆ ಆಟೋ ಚಾಲಕ ಮೃತಪಟ್ಟಿದ್ದ. ಅದರ ಜೊತೆಗೆ ಈ ಒಂದು ಏರಿಯಾದಲ್ಲಿ ಸರಿಸುಮಾರು ಹಲವು ಮರ, ಡೇಂಜರ್ ಝೋನ್ ನ ಮರವಿದೆ, ಅದನ್ನು ತೆರವು ಮಾಡಿ ಅಂತ ಇಲ್ಲಿಯ ಸಿಬ್ಬಂದಿ ಈಗಾಗಲೇ B B M ಪಿಗೂ ಕೂಡ ಏನೋ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಆ ಒಂದು ದೂರಿನ ಅನ್ವಯ ಈಗಾಗಲೇ ಅಧಿಕಾರಿಗಳು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಅಧಿಕಾರಿಗಳು ಕೇವಲ ಅದು ಅಂದ್ರೆ ತನಿಖೆ ಅಂದ್ರೆ ಗುರುತನ್ನು ಮಾಡಿದ್ದಾರೆ. ಬಟ್ ಅದನ್ನು ತೆರವು ಮಾಡುವಂತಹ ಒಂದು ಕೆಲಸ ಆಗದ ಹಿನ್ನೆಲೆ ಪದೇ ಪದೇ ಈ ರೀತಿಯ ಅವಘಡಗಳು ಸಂಭವಿಸ್ತಾ ಇರುವಂತದ್ದು. ಘಟನೆ ಸಂಬಂಧ ಈಗಾಗಲೇ ಆ Jayanagar ದ ಅಪೋಲೋ ಆಸ್ಪತ್ರೆ ಚಿಕಿತ್ಸೆ ಪಡೆಯುತ್ತಿರುವಂತಹ ಮೊಹಮ್ಮದ್ ಜುಹೇಬ್ ಅವರ ಸ್ಟೇಟ್ಮೆಂಟ್ ಕೂಡ Jayanagar ಪೊಲೀಸರು ಪಡ್ಕೊಂಡಿದ್ದಾರೆ. ಘಟನೆ ಸಂಬಂಧ ಈಗಾಗಲೇ B B M P ಹಾಗೂ ಅರಣ್ಯ ಇಲಾಖೆ ವಿರುದ್ಧ ಒಂದು ಎಫ್ I R ಕೂಡ ದಾಖಲಾಗಿದೆ. ಯಾಕಂದ್ರೆ ಇಲ್ಲಿ ಆ ಮರ ಏನಿದೆ ಅದು ಹಳೆಯ ಮರ ಆಗಿದ್ದು ಅದರ ಬುಡ ಕೂಡ ಭದ್ರವಾಗಿಲ್ಲ. ಆ ಭದ್ರವಾಗಿರದ ಮರವನ್ನು ತೆರವು ಮಾಡಿ ಅಂತ ಸ್ಥಳೀಯರು ದೂರು ಕೊಟ್ಟಿದ್ರು. ಬಟ್ ಅದು ತೆರವು ಮಾಡದೆ ನಿರ್ಲಕ್ಷ್ಯ ತೋರಿದ ಹಿನ್ನೆಲೆ ಗಾಯಾಳು ಜೊಹೇಬರ್ ಕೊಟ್ಟಿರುವಂತಹ ದೂರಿನಡಿ ಈಗಾಗಲೇ Jayanagar ಠಾಣೆಯಲ್ಲಿ B B M P ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಅರಣ್ಯ ಇಲಾಖೆ ವಿರುದ್ಧ ಎಫ್ I R ಕೂಡ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ಕೂಡ ಮುಂದುವರಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಸತ್ತಾ, ನ್ಯೂಸ್ ಫಸ್ಟ್, Bengaluru.